ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅನ್ಕೊತೀನಿ. ಇದು ನಂದು ಸ್ಯಾಟರ್ಡೇ ವ್ಲಾಗ್ ನೋಡ್ರಿ. ಬೆಳಿಗ್ಗೆನ ನಮ್ಮ ಗುಬ್ಬಿಗೆ ಎತ್ಕೊಂಡು ಎದ್ದಿದ್ಲ, ಹಾಗಾಗಿ ಆಕಿಗೆ ಎತ್ಕೊಂಡು ಆಟ ಆಡಕತ್ತಿದ್ಲ. ಆಕೆ ಆಡಕತ್ಲು ಅಂತಂದ್ರೆ ಆಕಿಗೆ ಒಂದು ಸ್ವಲ್ಪ ಎತ್ಕೊಂಡು ಇಳಿಸ್ಬೇಕಂತ ಹೇಳಿ ಅನ್ನಿಸ್ಬಿಡ್ತೈತ್ರಿ. ಹಾಗಾಗಿ ಆಕಿಗೆ ಒಂದು ಸ್ವಲ್ಪ ಎತ್ಕೊಂಡು ಆಕಿ ಕೂಡ ಮಾತಾಡಿ ಹಂಗೆ ನನ್ನ ಕೆಲಸ ಶುರು ಮಾಡ್ಕೋಬೇಕಂತ ಹೇಳಿ ಶುರು ಮಾಡ್ಕೊಳಕತ್ತಿದ್ದೆ ನೋಡ್ರಿ. ಹಂಗೆ ಯಾರೆಲ್ಲ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದ ನೋಡತ್ರಿ. ಈಗೂ ನಾನು ನೋಡ್ರಿ ಇಲ್ಲ ನಂತಲೇದಾಳು, ಕೈ ಕುಯ್ ಅಂತಿರ್ತಾಳೆ ಹಂಗೆ. ಏನು ಹಂಗೆ ಆಕೆ ನನ್ನ ಕೂಡ ಇರ್ತಾಳ್ರಿ, ಏನು ಮಾಡೋಕ್ಕಾಗೋದಿಲ್ಲ. ಹಂಗೆ ಆಕಿನ ಕರ್ಕೊಂಡನ ಮಾಡ್ಬೇಕು ನಾ ಏನು ಮಾಡಿದ್ರು. ಹಂಗೆ ನನ್ನ ದಿನ ಈ ರೀತಿಯಾಗಿ ಶುರುವಾಗಿತ್ತು ಅಂತ ಹೇಳ್ಬೋದು ನೋಡ್ರಿ. ಹಂಗೆ ಇವತ್ತು ನಾನು ಅದು ನಿನ್ನೆ ಮಾಡ್ಕೊಂಡಂಥ ಮಿಕ್ಸ್ ಬಾಜಿ ಪಲ್ಯ ಅದನ್ನ ಮಾಡ್ಕೊಳತ್ತೇನೆ ರೀ. ಅಂದ್ರೆ ಅದು ಮೊನ್ನೆ ಶುಕ್ರವಾರ ನಾ ಮಾಡಿದ್ದೆ, ಚಲೋ ಆಗಿತ್ತು. ಅದು ಒಂಥರ ಎಲ್ಲನೂ ವೆಜಿಟೇಬಲ್ಸ್ ಎಲ್ಲ ಹಾಕಿ ಮಾಡಿದ್ದೆ ಅಲ್ರಿ, ಹಾಗಾಗಿ ಚಲೋ ಆಗಿತ್ತು. ಇಲ್ಲಿ ನೋಡ್ರಿ, ಒಂದು ಸ್ವಲ್ಪನೂ ಮಾಡಕ್ಕೆ ಕೊಡಾತಿಲ್ಲ ನೋಡ್ರಿ ನನಗೆ ಈಕಿ. ಇಲ್ಲಿ ತಾನು ಬರ್ತಾ ಹ್ಞೂ ಹ್ಞೂ ಏನು ಹೇಳ್ತಿ? ಬಾಜಿ ಚಲೋ ಆಗಿತ್ತಲ್ರಿ. ಹಂಗೆ ಅದನ್ನು ಇವತ್ತು ಅವತ್ತು ಶುಕ್ರವಾರ ಮಾಡಿದ್ದದ ಖಾಲಿಯಾಗಿಬಿಡ್ತ. ಹಂಗೆ ಚಲೋ ಆಗಿತ್ತಲ್ಲ, ಹಂಗಂದ್ರೆ ಇವತ್ತೂ ಮಾಡೋಣ ಅಂತ ಹೇಳಿ ನಾನು ಇವತ್ತೂ ಅದ ಒಂದು ಪಲ್ಯ ಅಂತಲೇ ಹೇಳ್ಬೋದು. ಪಲ್ಯನೂ ಅಲ್ಲ, ಈ ಕಡೆ ಸಾಂಬಾರನೂ ಅಲ್ಲ, ಆ ಥರ ಮೀಡಿಯಮ್. ಪೂರ ಸಾಂಬಾರನೂ ಆಗಿರಲಿಲ್ಲ, ಈ ಕಡೆ ಪೂರ ಪಲ್ಯನೂ ಥರ ಗಟ್ಟಿನೂ ಆಗಿರಲಿಲ್ಲ, ಆ ಥರ ಮಾಡ್ಕೊಂಡಿದ್ದೆ ಅಂತಲೇ ಹೇಳ್ಬೋದು ರೀ. ಒಂಥರ ಡಿಫ್ರೆಂಟ್ ರುಚಿಯಾಗಿತ್ತು. ಅಂದರೆ ಎಲ್ಲ ಥರನೂ ಬದ್ನೆಕಾಯಿ, ಕ್ಯಾರೆಟು, ಆಮೇಲೆ ಫ್ಲವರು, ಆಮೇಲೆ ಕ್ಯಾಪ್ಸಿಕಮ್ಮು, ಈ ರೀತಿ ಪಾಲಕ್ ಸೊಪ್ಪು, ಆಮೇಲೆ ತೊಗರಿಬೇಳೆ ಎಲ್ಲ ಹಾಕಿ ಮಾಡಿದಂಥದ್ದಾಗಿತ್ತು ರೀ. ಚಲೋ ಆಗಿತ್ತು. ಹಾಗಾಗಿ ಅದು ಉಳ್ದಿರಲಿಲ್ಲ, ಅವತ್ತು ಖಾಲಿ ಆಗಿಬಿಟ್ಟಿತ್ತು ಪೂರ್ತಿ. ಸರಿ ಇವತ್ತೂ ಅದ ಮಾಡಿದ್ರಾತು, ಹೆಂಗೂ ಚಲೋ ಆಗಿತ್ತಲ್ಲ ಅಂತ ಹೇಳಿ ನಾನು ಅದನ್ನು ಮಾಡ್ಕೊಳಕತ್ತಿದ್ದೆ ರೀ ಅಲ್ಲಿ ಇವತ್ತು. ಹಂಗೆ ನೀವು ನಂದು ದಿನ ಶುರುವಾಗೋದು ರೊಟ್ಟಿ ಮೂಲಕ, ಏನು ಮಾಡೋಕ್ಕಾಗೋದಿಲ್ಲ ರೀ, ರೊಟ್ಟಿನ ನಂದು ದಿನ ನಾಷ್ಟ. ಹಾಗಾಗಿ ನೀವು ದಿನ ಆಲ್ಮೋಸ್ಟ್ ನೀವು ನನ್ನ ವಿಡಿಯೋನ ನೋಡುವಾಗ ಆ ರೊಟ್ಟಿ ಇದ್ದೇ ಇರ್ತೈತಿ. ಯಾಕಂತಂದ್ರೆ ರೊಟ್ಟಿ ನಮ್ದು ದಿನ ನಾಷ್ಟ ರೊಟ್ಟಿ. ಹಿಂಗಾಗಿ ನಾ ಬೆಳಿಗ್ಗೆ ನನ್ನ ದಿನ ಶುರುವಾಗೋದು ಈ ರೊಟ್ಟಿ ಮೂಲಕ ರೀ. ಹಾಗಾಗಿ ಇವತ್ತು ನಾವು ರೊಟ್ಟಿನ ನೋಡಾಕತ್ತೀರಿ, ಏನು ಅನ್ನಕ್ಕೆ ಹೋಗಬೇಡ್ರಿ. ದಿನಾನು ನೀವು ರೊಟ್ಟಿ ಮಾಡೋದು ನೋಡೋದಾತ್ ನಾವು ಅಂತೆಲ್ಲ ಏನೋ ಅನ್ನಕ್ಕೆ ಹೋಗಬೇಡ್ರಿ. ಮತ್ತು ಏನು ಮಾಡಲಿ, ನಾವು ಏನು ಮಾಡ್ತೀವಿ ಅದನ್ನ ನಿಮ್ಗೆ ನಾ ತೋರಿಸ್ಬೇಕಾಕತಿ. <laughs> ಹಾಗಾಗಿ ಏನು ಅನ್ನಕ್ಕಂತೂ ಹೋಗಬೇಡ್ರಿ. ದಿನ ರೊಟ್ಟಿ ರೊಟ್ಟಿ ನಮ್ಗೆ ಇರ್ಲಾರ್ದ ದಿನಾನೇ ಇಲ್ಲ. ರೊಟ್ಟಿ ಮೇನಾಗಿ ರೊಟ್ಟಿ ಬೇಕು. ನಾನು ಮಾಡೋದನ್ನು ರೊಟ್ಟಿ, ಅದನ್ನು ಮತ್ತು ನಾನು ನಿಮಗೆ ತೋರಿಸ್ಬೇಕಲ್ರಿ. ಹಾಗಾಗಿ ಸ್ವಲ್ಪ ತೋರಿಸ್ತಿರ್ತೇನೆ. ಒಂದೊಂದು ದಿನ ಮಾಡಿದ್ರೂ ಆ ರೊಟ್ಟಿ ಮಾಡಿದ ದಿನ ಒಂದೊಂದು ದಿವಸ ಬೇಡ, ದಿನ ಇದಾಗೈತೆ ತೋರ್ಸೋದಾಗೈತೆ ನಾನು ಅಂತ ಹೇಳಿ ಒಂದಿನ ತೆಗ್ದಿರ್ತೇನೆ. ಒಂದೊಂದು ದಿನ ಮತ್ತೇನು ಮಾಡೋಕ್ಕಾಗೋದಿಲ್ಲ, ಹಂಗೆ ರೂಢಿ ಆಗಿಬಿಟ್ಟಿರ್ತೈತಿ, ವಿಡಿಯೋ ಮಾಡ್ಕೊಂಡಿರ್ತೇನೆ. ಏನು ಅನ್ನಕ್ಕೊಳಕ್ಕೆ ಹೋಗಬೇಡ್ರಿ. ಮತ್ತು ಈಗ ನಾನು ನನ್ನ ಕೆಲಸನ ಅದ ರೀ, ನಾವು ಮನ್ಯಾಗಿರೋರು, ಮನ್ಯಾಗಿದ್ದ ನಂದು ಕೆಲಸನ ಮನೆ ಕೆಲಸ, ಅಡ್ಗೆ ಕೆಲಸ, ಆಮೇಲೆ ಈ ಗುಬ್ಬಿದು ಇದನ್ನು ತೋರಿಸ್ಕೋಬೇಕು. ಸೊ ಹಾಗಾಗಿ ಅದನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕಾದಂಥದ್ದು. ಸೊ ಅದು ಹಾಗಾಗಿ ನಾನು ಅದನ್ನು ಶೇರ್ ಮಾಡ್ಕೊಳಕತ್ತೀನಿ.
ಹಂಗೆ ಏನಂತಂದ್ರೆ ಈಗ ನಾವು ಯಾವ್ದೇ ಕೆಲಸ ಆಗಲಿ ರೀ, ಎಂಥದೇ ಕೆಲಸ ನಾವೀಗ ಮಾಡ್ಬೇಕಂತಂದ್ರೂ ನಮ್ಮ ಒಂದು ಮೂಡು, ಆಮೇಲೆ ನಮ್ಮ ಒಂದು ಮಾನಸಿಕ ಸ್ಥಿತಿ ಭಾಳ ಅಂದ್ರೆ ಭಾಳ ಚಲೋ ಇರ್ಬೇಕಾಕತ್ರಿ. ಅದು ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್. ಯಾಕಂದ್ರೆ ನನ್ಗೆ ಅದು ಹಂಗೆ ಹೇಳ್ಬೇಕಂತ ಅನ್ನಿಸ್ತು ನಿಮ್ಮ ಜೊತೆಗೆ, ನಿಮಗೂ ಅದು ಗೊತ್ತಿರ್ತೈತೆ ಅಂತ ಹೇಳಿ ಅನ್ಕೊತೇನೆ. ಈಗ ನಾವು ಯಾವುದೇ ಕೆಲಸ ಮಾಡಲಿ ನಮ್ಮ ಮೂಡ್ ಮೇಲೆ ಭಾಳ ಡಿಪೆಂಡ್ ಆಗಿರ್ತೈತಿ. ನಮ್ಮ ಮೂಡ್ ಆಮೇಲೆ ನಮ್ಮ ಮನಸ್ಥಿತಿ ಎಷ್ಟು ಚಲೋ ಇರ್ತೈತಲ್ಲ, ನಮ್ಮ ಕೆಲಸನೂ ಅಷ್ಟು ಚಲೋ ಬರ್ತಾವಂತಲೇ ಹೇಳ್ಬೋದು. ಇಲ್ಲ ಅಂತಂದ್ರೆ ಅದು ನಾವು ಎಷ್ಟೇ ಚಲೋ ಕೆಲಸ ಮಾಡಲಿ, ಅವು ಆ ಒಂದು ಕೆಲ್ಸದ ಮೇಲೆ ನಮ್ಮ ಒಂದು ಮನಸ್ಥಿತಿ, ನಮ್ಮದು ಮೂಡ್ ಏನು ಇರ್ತೈತಲ್ರಿ, ಅದು ಪೂರ್ತಿ ಅದ್ರ ಮೇಲೆ ಎಫೆಕ್ಟ್ ಆಗುವಂಥದ್ದು. ಸೊ ಹಾಗಾಗಿ ಹಂಗೆ ಹೇಳ್ಬೇಕಂತ ಹೇಳಿ ಅನ್ನಿಸ್ತು ಹೇಳಿದೆ. ಯಾಕಂದ್ರೆ ನನಗೂ ಇಷ್ಟೊತ್ತು ಮೂಡ್ ಸರಿ ಇರಲಿಲ್ಲ. ಅವಾಗ ಎಷ್ಟೋ ಸಲ ಈಗ ಇದನ್ನೆಲ್ಲ ನಾನು ಮಾಡ್ಕೊಂಡು ಡಿಲೀಟ್ ಮಾಡ್ಕೊಂಡು ಮತ್ತು ಇದನ್ನು ನನ್ನ ಮೂಡ್ ನಾನು ಸರಿ ಮಾಡ್ಕೊಂಡು ಮಾಡ್ದಂಥದ್ದು. ಸೊ ಹಾಗಾಗಿ ಹೇಳಿದ್ದೆ ಅಷ್ಟೆ. ಹಂಗೆ ಮತ್ತು ಮನೆ ಅಂದಮೇಲೆ ಏನಾರ ಒಂದು ಇರ್ತೈತಲ್ರಿ, ಹಾಗಾಗಿ. ಆದರೂ ಅದ್ರಾಗನ ನಮ್ದು ಎಷ್ಟು ಅದಕ್ಕೆ ನಮ್ಮ ಮನಸ್ಸು ಸರಿ ಇಲ್ಲ ಅಂತಂದ್ರೂ ನಾವು ಮಾಡೋ ಕೆಲಸ ಏನೈತಲ್ಲ ಅವಾಗ ಅದನ್ನು ನಾವು ಸರಿಸಿಟ್ಟು ನಾವು ಏನು ಕೆಲಸ ಮಾಡತ್ತೇವಲ್ಲ ಅದ್ರ ಮೇಲೆ ಪೂರ್ತಿ ನಮ್ಮ ಕಾನ್ಸಂಟ್ರೇಟ್ ಮಾಡೋದು ಭಾಳ ಅಂದ್ರೆ ಭಾಳ ಚಲೋ ರೀ. ಇಲ್ಲ ಅಂದ್ರೆ ಈ ಕಡೆ ಅದು ಆ ಒಂದು ಸ್ಥಿತಿನೂ ಸರಿ ಇರಂಗಿಲ್ಲ, ಈ ಕಡೆ ನಮ್ಮ ಕೆಲಸನೂ ಸರಿ ಆಗಂಗಿಲ್ಲ. ಸೊ ಹೀಗಾಗಿ ಎರಡೂ ಸರಿ ಆಗಂಗಿಲ್ಲ. ಅದ್ರ ಬದಲಾಗಿ ನಾವು ಈ ಕಡೆ ಏನು ಮಾಡತ್ತೇವಲ್ಲ ಪೂರ್ತಿ ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡೋದು ಭಾಳ ಚಲೋ. ಹಾಗಾಗಿ ನಾ ಈಗ ಅದೇ ಕೆಲಸನ ಮಾಡ್ಕೊಳಕತ್ತೇನಿ. ಹಂಗೆ ಸೃಜನ ರೊಟ್ಟಿ ಅವಂಗಂತ ಹೇಳಿ ಮೊದಲಿಗೆ ಒಂದು ರೊಟ್ಟಿ ಮಾಡಿಕೊಟ್ಟೆ ರೀ. ಅವ ಪೂರನ ಹಿಟ್ಟು ಕಲಸ್ಕೊತ ನಿಂತ್ರಿನ್ ಭಾಳ ಹೊತ್ತಾಕತಿ, ಸ್ವಲ್ಪ ಲೇಟ್ ಆಗಿತ್ತು, ಹಾಗಾಗಿ ಲೇಟ್ ಆಕತಿ ಅಂತ ಹೇಳಿ ಅವಂಗಷ್ಟ ಒಂದು ರೊಟ್ಟಿ ಇದನ್ನು ಹಿಟ್ಟೆಲ್ಲ ನಾದ್ಕೊಂಡು ಅವಂಗ ರೊಟ್ಟಿ ಮಾಡಿಕೊಟ್ಟೆ. ಮತ್ತು ಅವ ಏನಂತಂದ, ಅದೆಲ್ಲ ಪಲ್ಯ ಎಲ್ಲ ಬೇಡ ಅಂತ ಹೇಳಂದ. ಸರಿ ಅಂಥೇಳಿ ಅವಂಗ ಹಾಲು ಬೆಲ್ಲ ಹಾಕಿಕೊಟ್ಟೆ ರೀ. ಹಾಲು ಬೆಲ್ಲ ಹಾಕಿ ಕೊಡೋದ್ರಿಂದ ಮಕ್ಳಿಗೆ ಭಾಳ ಚಲೋ ಅಲ್ರಿ. ಬೆಲ್ಲದೊಳಗೆ ಕಬ್ಬಿನಾಂಶದ ಜಾಸ್ತಿ ಇರುವಂಥದ್ದು. ಆಮೇಲೆ ಇವಾಗ ಚಳಿಗಾಲ ಎಲ್ಲ ಹಾಲು ಬೆಲ್ಲ ಊಟ ಮಾಡೋದ್ರಿಂದ ಅವ್ರಿಗೂ ಒಂಥರ ಹೆಲ್ತ್ಗೂ ಚಲೋ ಅಂತಲೇ ಹೇಳ್ಬೋದು. ಹಂಗೆ ನೋಡ್ರಿ, ಸ್ಯಾಟರ್ಡೇಗೊಮ್ಮೆ ನಾನು ದೋಸೆಗೆ ಅಕ್ಕಿ ನೆನ್ಸಿ ಹಾಕೋದು ಭಾಳ ನೆನ್ಪು ಹಾರ್ತಿದ್ದೆ ನಿನ್ನೆ. ಹಾಗಾಗಿ ಬೆಳಿಗ್ಗೆ ಇವತ್ತು ಸ್ಯಾಟರ್ಡೆ ಅಲ್ಲ ಅಂಥೇಳಿ ಪಟ್ ಅಂತ ಹೇಳಿ ಅದೇ ಕೆಲಸ ಮಾಡ್ಕೊಂಡೇನೆ ನೋಡ್ರಿ. ನಾ ಏನೇನು ಹಾಕೇನೆ ಅಂತ ಹೇಳಿ ತೋರ್ಸಾತೇನೆ ನಿಮ್ಗೆ. ಅಕ್ಕಿ, ಉದ್ದಿನ ಬ್ಯಾಳೆ, ಕಡ್ಲೆ ಬ್ಯಾಳೆ, ಆಮೇಲೆ ಒಂದು ಸ್ವಲ್ಪ ಮೆಂತ್ಯೆಕಾಳು ಅದಿಷ್ಟನ್ನು ಹಾಕಿ ನಾನು ನೆನೆಸಿ ಇಟ್ಕೊಳ್ಳುವಂಥದ್ದು ಇದಕ್ಕೆ ದೋಸೆಗೆ ಪ್ರತಿ ಸಲನೂ. ಆಮೇಲೆ ನಾನು ಇನ್ನೊಂದು ಅದಕ್ಕೆ ಆ್ಯಡ್ ಮಾಡ್ತೇನೆ ಏನಂತಂದ್ರೆ ಅವಲಕ್ಕಿ ರೀ. ಅದನ್ನು ರಾತ್ರಿ ಏನು ರುಬ್ತಿರ್ತೇನಲ್ಲ ನಾನು, ಅವಾಗ ನಾನು ಅದನ್ನು ಅಕ್ಕಿ ಅದು ಅವಲಕ್ಕಿ ತೊಳೆದು ಮಿಕ್ಸಿಗೆ ಹಾಕಿ ರುಬ್ಬಿಟ್ಕೊಳ್ಳುವಂಥದ್ದು. ಆ ರೀತಿ ಮಾಡೋದ್ರಿಂದ ಸಾಫ್ಟಾಗಿ ಬರ್ತಾವೆ ದೋಸೆ, ಚಲೋ ಆಗಿರ್ತಾವೆ ಅಂತಲೇ ಹೇಳ್ಬೋದು. ಹಂಗೆ ಇಲ್ಲಿ ನೋಡ್ರಿ, ನಮ್ದು ಬಾಜಿ ಈ ರೀತಿ ಆಗಿತ್ತು ನೋಡ್ರಿ. ಅದು ಮಿಕ್ಸ್ ಬಾಜಿ, ಎಲ್ಲ ತರಕಾರಿನೂ ಐತ್ರಿ ಅದ್ರಾಗ. ಟೊಮ್ಯಾಟೊ, ಆಮೇಲೆ ತೊಗರಿಬ್ಯಾಳೆ, ಕ್ಯಾಪ್ಸಿಕಮ್ಮು, ಆಲೂಗಡ್ಡೆ, ಏನು ಬೀನ್ಸು, ಕ್ಯಾರೆಟು ಎಲ್ಲ ಏನು ಪಾಲಕ್ ಹಿಂಗೆ ಎಲ್ಲ ಹಾಕಿ ಮಾಡಿದಂಥದ್ದು ಬದ್ನಿಕಾಯಿ. ಅದೊಂಥರ ಚಲೋ ಟೇಸ್ಟ್ ಆಗಿತ್ತು, ರುಚಿ ಅನ್ಸಾತಿತ್ತು. ಹಾಗಾಗಿ ನಾನು ವಾಪಸ್ ಮಾಡಿದಂಥದ್ದು. ನೀವು ಒಂದ್ಸಲ ಮಾಡಿ ನೋಡಿರಿ. ಈಗ ಒಂದೊಂದು ಸಲ ಏನಾಗಿರ್ತೈತೆ ಅಂದ್ರೆ ಒಂದೇ ಥರ ಕಾಯಿಪಲ್ಯ ಇರಂಗಿಲ್ಲ. ಒಂದೇ ಥರ ಹೆಂಗೆ ಇರ್ತೈತೆ ಅಂದ್ರೆ ಎಲ್ಲ ಸ್ವಲ್ಪ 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 ಇರ್ತೈತಿ. ಈಗ ಒಂದೇ ಥರನ ನಾನು ಮಾಡಿದ್ದೆ ಅಂತಂದ್ರೆ ಅದು ಒಂದು ಟೈಮಿಗಾಗಿ, ಈಗ ಬೆಳಿಗ್ಗೆ ನಾವಂತೂ ರೊಟ್ಟಿ ಬೆಳಿಗ್ಗೆನೇ ತಿಂತೇವೆ, ಮತ್ತು ಮಧ್ಯಾಹ್ನಕ್ಕೆ ಖಾಲಿ ಆಗಿಬಿಡ್ತೈತಿ. ಹಾಗೆಲ್ಲ ಇದ್ದಾಗ ಈ ರೀತಿ ಮಾಡೋದು ಭಾಳ ಚಲೋ. ನಾನು ಹಾಗಾಗೇನ ಹಂಗಂತೇನಲ್ಲ, ನಾನು ಶುಕ್ರವಾರ ಮಾಡಿದ್ದೆಲ್ಲ ಅದು ನಂಗೆ ಚಲೋ ಅನ್ನಿಸ್ತು, ಹಾಗಾಗಿ ಮಾಡಿದ್ದೆ. ಆಮೇಲೆ ಇಲ್ಲಿ ನೋಡಿರಿ, ಇದು ನಾನು ಬೆಳ್ಳುಳ್ಳಿನ ಆಕೆ ಗುಬ್ಬಿಗೆ ಅಂತ ಹೇಳಿ ತೆಗೆದಿಟ್ಟೆ, ಆಕಿಗೆ ನಾನು ಇಲ್ಲೇ ಕೊಡಾಕತ್ತಿದ್ದದ. ಏನಂತಂದ್ರೆ ನಾ ಈಗ ಅಲ್ಲ, ಸೃಜನ ಸಣ್ಣವಿದ್ದಾಗೂ ಅವ್ರಿಗೆ ಏನಾದ್ರೆ ನೆಗಡಿ ಕೆಮ್ಮು ಈ ರೀತಿ ಬಂತು ಅಂತಂದ್ರೆ ನಾನು ಫಸ್ಟಿಗೆ ಹೋಮ್ ಮೇಡ್ ಅವ್ರಿಗೆ ಸ್ವಲ್ಪ ಮಾಡಿ ನೋಡ್ತೇನೆ ರೀ. ಏನಂತಂದ್ರೆ ಈಗ ನೆಗಡಿ ಕೆಮ್ಮು ಬಂದ ತಕ್ಷಣ ಬೆಳ್ಳುಳ್ಳಿ ಜಾಸ್ತಿ ಸ್ವಲ್ಪ ಯೂಸ್ ಮಾಡೋದು ಭಾಳ ಚಲೋ. ಅದ್ರಾಗ ನಮ್ಮ ಕಡೆ ಜವಾರಿ ಬೆಳ್ಳುಳ್ಳಿ, ಸಣ್ಣನ್ ಬೆಳ್ಳುಳ್ಳಿ ಸಿಗ್ತಾವೆ ರೀ, ದೊಡ್ಡ ದೊಡ್ಡದು ಗಡ್ಡೆ ಅಲ್ಲ, ಸಣ್ಣನ್ ಬೆಳ್ಳುಳ್ಳಿ ಸಿಗ್ತಾವೆ, ಜವಾರಿ ಬೆಳ್ಳುಳ್ಳಿ ಅಂತ ಹೇಳ್ತೇವೆ. ಆ ಬೆಳ್ಳುಳ್ಳಿನ ಅವರಿಗೆ ತಿನ್ಸೋದ್ರಿಂದ ಆ ಕೆಮ್ಮು ನೆಗಡಿ ಕಡಿಮೆ ಆಗುವಂಥದ್ದು ಆಕ್ಕತಿ ಕೂಡ. ಹಾಗಾಗಿ ನಾನು ಸೃಜನಗೂ ಭಾಳ ಸಲ ಅದನ್ನು ಟ್ರೈ ಮಾಡಿ ನೋಡೀನಿ, ಅದರಿಂದ ಅವಂಗೆ ಕಡಿಮೆ ಆಗಿದ್ದು ಇತ್ತು. ಹಾಗಾಗಿ ಇಲ್ಲಿ ನಾನು ಗುಬ್ಬಿಗೂ ಇವತ್ತೊಂದು ಸ್ವಲ್ಪ ಆಕಿಗೆ ನೆಗಡಿನೂ ಆಗೈತೆ, ಒಂದು ಸ್ವಲ್ಪ ಕೆಮ್ಮು, ಅಷ್ಟೇನು ಜಾಸ್ತಿ ಇಲ್ಲ. ಆದ್ರೆ ಇವಾಗ ಒಂದು ಸ್ವಲ್ಪ ಅದು ಕ್ಲೈಮೇಟ್ ಒಮ್ಮೆ ಮಳೆ ಒಮ್ಮೆ ಮತ್ತು ಚಳಿ ಈ ರೀತಿ ಆಗತ್ತೈತಲ್ರಿ, ಹಾಗಾಗಿ ಒಂದು ಸ್ವಲ್ಪ ಆಕಿಗೆ ನೆಗಡಿ ಅಷ್ಟು ಜೋರಿಲ್ಲ, ಸ್ವಲ್ಪ ಪ್ರಮಾಣ ಐತೆ. ಹಾಗಾಗಿ ಇವಾಗನ ಆಕಿ ಸ್ವಲ್ಪ ಮಾಡೋಣ ಅಂಥೇಳಿ ನಾ ಅದನ್ನು ಬೆಳ್ಳುಳ್ಳಿ ಎರಡೇ ಎಸಳು ಬೆಳ್ಳುಳ್ಳಿ ತೊಗೊಂಡಿದ್ದೆ. ಅದು ಜವಾರಿ ಬೆಳ್ಳುಳ್ಳಿ ತೊಗೋಬೇಕಂದ್ರೆ ಅದು ರಿಸಲ್ಟ್ ಕೊಡುವಂಥದ್ದು. ಈ ದೊಡ್ಡದು ಗಡ್ಡೆ ತೊಗೋತೇವಲ್ಲ ನಾವು, ಅದಷ್ಟು ಯೂಸ್ ಆಗುವಂಥದ್ದಲ್ರಿ. ಅದು ಸುಮ್ಮನೆ ಅದು ಹಾಕ್ತೇವಂತೇಳಿ ಹಾಕೋದು ನಾವು ಅಷ್ಟೇ. ಇದು ಜವಾರಿ ಬೆಳ್ಳುಳ್ಳಿ ಏನೈತಲ್ಲ ಭಾಳ ಚಲೋ ರೀ ಇದು ಹೆಲ್ತಿಗೆ. ಹಾಗಾಗಿ ನಾನು ಅದನ್ನು ಎರಡು ಎಸಳು ತೊಗೊಂಡು ಸಣ್ಣಗೆ ಕಟ್ ಮಾಡಿ ಅಕ್ಕಿಗೆ ಮೆತ್ತಗೆ ನಾನು ಏನು ಅದನ್ನೆಲ್ಲ ತರಕಾರಿ ಹಾಕಿ ಮಾಡ್ಕೊಂಡಿದ್ದೆಲ್ರಿ, ಅದ್ರಾಗ ಹಾಕಿ ಅದನ್ನು ನಾನು ಆಕೆಗೆ ಊಟ ಮಾಡಿಸಿದ್ದೆ ಅಂತಂದ್ರೆ ಕಡಿಮೆ ಆಗುವಂಥದ್ದು. ಹಂಗೆ ಇವತ್ತು ಶನಿವಾರ ಐತ್ರಿ, ಹಾಗಾಗಿ ಸಂತಿಗೆ ಹೋಗಿದ್ದೆ. ಅಲ್ಲಿದೊಂದು ಸ್ವಲ್ಪ ಕ್ಲಿಪ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡೇನು ಅಷ್ಟೇ, ಮತ್ತೇನಿಲ್ಲ. ಸೊ ಈ ರೀತಿಯಾಗಿ ನನ್ನ ಇವತ್ತಿನ ಒಂದು ದಿನ ಇತ್ತು. ನಂಗೆ ಜಾಸ್ತಿ ಎಲ್ಲ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ಸ್ಯಾಟರ್ಡೆ. ಅದೇನೋ ಹೇಳಿದ್ದೆ ಅಲ್ರಿ, ಮನಸ್ಥಿತಿ ಮನಸ್ಸು ಸರಿ ಇಲ್ಲ ಅಂತಂದ್ರೆ ಮಾಡುವಂಥ ಕೆಲಸದ ಮೇಲೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡೋಕ್ಕಾಗೋದಿಲ್ಲ, ಈ ರೀತಿ ಆಕೈತೆ ಅಂತ ಹೇಳ್ಬೋದು. ಸೊ ಈ ಒಂದು ವಿಡಿಯೋನ ನೋಡಿದಂಥ ಎಲ್ರಿಗೂ thank you so much. Please ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಬಾಯ್.